ಅದಕ್ಕೆ ನಾವು ದೇವರ ನಾಮವು ಪೂರ್ವೋ ಪಸ್ವರೋ ಅಂತಹಂಗದ ಮರದಲ್ಲಿ ಜೇನ ಮಂದರು ಕೂಡ ಆ ತವಲವಾಗಿ ರೂಡಿ ಆ ನೆಲನೇದಾ ಶ್ರೀಯನರಾಯಣ

ಆವಾಹಯಾಮೆ ಆದಂತೋ ಪ್ರಾಯಮೆ ವಾದಯೋಃ ವಾದಿಂಥೋ ಪ್ರಾಯಮೆ ಸುಬರುಣರತ್ನಕ ಜಿತಾ ಸಿಂಹಾಸನಂ ಸಮರ್ಪಯಾಮೆ ಅಲ್ಲೇರು ನಕ್ಷತ್ರವ ಬಿಡಕೊಂಡಿ ನಮಸ್ಕಾರಂ చేసుకొೊಂಡೆಂದರೂ ಕೂಡ 1180 ಬೋರಹಾ ತಾರು ನಕ್ಷತ್ರವ ಬಿಡಕೊಂಡು ನಮಸ್ಕಾರಂ చేసుకొೊಂಡಂದರೂ ಕೂಡ ಮನದೋ ಮಾರಾಹಿ ದೇವಾತಯೇ ನಮಹಾರಿ 21 ವರ್ಷದ ನಾಮನ್ನ ಜಪించాలి 1180 ಬೋರಹಾ कौन सा रे सोबना मे प्राण आ प्रकार बजे रसल दाम शर्मा शर्मा जी महाराज गुड़े पाराही मनोज तया यथया मराड़ उड़म बालकुटा आजान शक्ति मुग राजा उच्छश नेत्रो अथधिक धैर्य हो प्रस्थ हृदय नेत्र श्री महाराजना चंद्रवरकम तिरोदो पाराही देवी नमो नमः जय आमि नक्षत्र वेसी रोण क्षेत्र पडकोड़मा सदा हरकर नमो महा हिरण्य वर महा renormalization त्रिया ನಾರಾಯಣ ಹೃದಯ ವಕ್ತ್ರೇಣ ಧಾಳವ ಮಾಲಹ ಆಗಷ್ಟವ ದೇವಿ ದೈತ್ಯ ಬ್ರಹ್ಮಾಯ ಶೋಧನೆ ಪೂಜಾ ಕೃವಾ ಭಗವೇ ನಮಸ್ತೆ ಶಿಕರಪ್ರಿಯ ಆರಾಹ್ಯೇವಾಯ ಇಮಹ ಅಲ್ಲೇರು ನಚಂದ್ರವೇಸ್ ಸ್ಮರಣಂ చేಸ್ಕೋಡಿ ಆವಾಹ್ಯಾಮೆ ತಥಾ ನಾಮ ಆವಾಹಜಾ ದೇವೋ ಲಕ್ಮಣ ಪ್ರಕಾಮೇ ಅಸ್ಯಾಮ ರಣದೈರೆ ಕಾಮೃಪುರಂ ಧಾಹೋ ಅನೇಗರತ್ನ ಸಂಪ್ಯಯಂತೋ ಆನಾವಡಿಗವಾ ಗಣಾಂ ವಿಧೋ ತಾದಾ ಸೌನಹಯೋ